Nimma Vaani ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಸತತವಾಗಿ ಒಂಬತ್ತು ತಿಂಗಳ ಕಾಲ ಕರ್ನಾಟಕದ ಸಕಲ ಜನತೆ ಇವತ್ತೇನೆಲ್ಲ ಮನೆ ಕಟ್ತಾ ಇದ್ದಾರೆ, ಇವರೆಲ್ಲ ಕಡು ಸಂಕಷ್ಟದಲ್ಲಿ ಕಣ್ಣೀರಲ್ಲಿ ಕೈ ತೊಳೆದು, ಕಣ್ಣೀರು ಮಾತ್ರ ಅಲ್ಲ ರಕ್ತ ಕಣ್ಣೀರು ಬಂದಿರೋದು ಒಂದು ಪಾರ್ಟ್ ಆಯ್ತು. ಇವತ್ತು ಸರ್ಕಾರ ಒಂದಿಷ್ಟು ರಿಲ್ಯಾಕ್ಸೇಷನ್ಸ್ ಕೊಟ್ಟಿದೆ, G plus two stilt plus three ಸಾವಿರದ ಇನ್ನೂರು ಚದರ ಅಡಿಗಳದ್ದು. ಆದ್ರೆ ಮಿಕ್ಕವುಗಳದ್ದು ಕತೆ ಏನು? ಮಿಕ್ಕಿದಿನ್ನೂ ಇದೆಯಲ್ಲ, ಅವುಗಳ ಕತೆ ಏನು? ಈ ಪಾಣಿ ಇರುವಂತ ಜಾಗದಲ್ಲಿ ಅಥವಾ ಅವ್ರದ್ದು ಒಂದು ಎರಡು ಗುಂಟೆ, ಮೂರು ಗುಂಟೆ, ಐದು ಗುಂಟೆ, ಹತ್ತು ಗುಂಟೆ ಇರುವಂತ ಜಾಗದಲ್ಲಿ, ಎಕರೆಗಳ ಇರುವಂತ ಜಾಗದಲ್ಲಿ ಫಾರ್ಮ್ ಹೌಸ್ಗಳನ್ನ ಕಟ್ಟಿದ್ದಾರೆ, ಮನೆಗಳನ್ನ ಕಟ್ಟಿದ್ದಾರೆ, ಬೇರೆ ಬೇರೆ ಚಟುವಟಿಕೆಗಳಿಗೆ ಒಂದಿಷ್ಟು ಜಾಗಗಳನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ಈ ಇದು ಗ್ರೀನ್ ಹೌಸ್ ಅಂತ ಮಾಡ್ಕೊಂಡಿದ್ದಾರೆ, ಫಾರ್ಮ್ ಹೌಸ್ಗಳು ಅಂತ ಮಾಡ್ಕೊಂಡಿದ್ದಾರೆ, ಕೆಲವೊಂದಿಷ್ಟು ಕೃಷಿ ಚಟುವಟಿಕೆಗಳಿಗೆ ಬೇಕಾದಂತಹ ಆ ಬಿಲ್ಡಿಂಗ್ಗಳನ್ನ ಕಟ್ಟಿದ್ದಾರೆ ರೈತರು. ಅವ್ರಿಗೆ ಯಾರಿಗೂ ಕರೆಂಟ್ ಕೊಡ್ತಾ ಇಲ್ಲ. ಜೊತೆಯಲ್ಲಿ ಆ ಈ ಉದ್ಯಮಿಗಳು, ಸಣ್ಣ ಪುಟ್ಟ ಉದ್ಯಮಿಗಳು, ಇವತ್ತು ನನಗೆ ಒಂದು ನಾಲ್ಕೈದು ಜನ ಕಾಲ್ ಮಾಡಿದ್ರು, ಸರ್ ನಾವು ಕಾರ್ಪೆಂಟ್ರು, ನಮ್ಮ ಒಂದು ಪುಟ್ಟಗೂಡಲ್ಲಿ ನಾವೊಂದು ಕಾರ್ಪೆಂಟ್ರಿ ಕೆಲಸ ಮಾಡ್ತೀವಿ ಸರ್, ಒಂದಿಷ್ಟು ಮಷಿನರೀಸ್ ಹಾಕೊಂಡಿದೀವಿ, ಇವಾಗ ಸದ್ಯಕ್ಕೆ ಹುಡುಗರು ಯಾರು ಕೈಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಸರ್, ಎಲ್ಲರೂ ಮಷಿನ್ನೇ ಕೇಳ್ತಾ ಇದಾರೆ ಅಂತ. ಆ ತರದವ್ರಿಗೆ ಕರೆಂಟ್ ಸಿಕ್ಕಿಲ್ಲ. ಇನ್ನ ಎಲ್ ಟಿ ಫೈವ್ ಟ್ಯಾರಿಫ್ಗೆ ಬರುವಂತಹ ಒಂದಿಷ್ಟು ಉದ್ಯಮಿಗಳು, ಸಣ್ಣ ಪುಟ್ಟ ಸಿ ಎನ್ ಸಿ ಮಷಿನ್ಸ್ ಆಗಿರ್ಬೋದು, ವೆಲ್ಡಿಂಗ್ ಮಷಿನ್ಸ್ ಆಗಿರ್ಬೋದು, ಹಲವಾರು ರೀತಿಯ ಮಷಿನ್ಗಳನ್ನ ಹಾಕೊಳ್ಳಂತ, ಹಾಕೊಂಡ್ ಕೆಲಸ ಮಾಡುವಂತ, ಸ್ವಯಂ ಉದ್ಯೋಗ ಮಾಡುವಂತ ಒಂದಿಷ್ಟು ಜನ ಇದ್ದಾರೆ, ಅವ್ರಿಗೂ ಕರೆಂಟ್ ಸಿಕ್ಕಿಲ್ಲ. ಈ ಮೂವತ್ತು ನಲವತ್ತರ ಮೇಲ್ಪಟ್ಟಂತಹ ನಿವೇಶನಗಳಿಗೆ ಅವ್ರಿಗೂ ಕರೆಂಟ್ ಸಿಗ್ತಾ ಇಲ್ಲ. ಒಂದು ಎರಡು ಅಡಿ ಇರೋಂಥವ್ರು ಒದ್ದಾಡಂಗಾಗಿದ್ದಾರೆ ಇವತ್ತು. ಎಲ್ಲೋ ಆ ಒಂದೆರಡು ಅಡಿ ಮೂರು ಅಡಿ ಜಾಸ್ತಿ ಇರುತ್ತೆ ಅಂತವಕ್ಕೆಲ್ಲ ಕರೆಂಟ್ ಸಿಗ್ತಿಲ್ಲ. ಇವತ್ತು ಕರೆಂಟ್ ಅನ್ನೋದು ಹೆಂಗಾಗಿದೆ ಅಂದ್ರೆ ಕೈಗೆ ನಿಲುಕದ ಚಂದ್ರನ ತರ ಆಗೋಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಕರೆಂಟ್ ತಗೋಬೇಕು ಅಂದ್ರೆ ಆಕಾಶದಲ್ಲಿ ಕಾಣುವ ಚಂದ್ರನನ್ನು ಹಿಡಿಯೋದು ಎಷ್ಟು ಕಷ್ಟನೋ ಅಷ್ಟು ಕಷ್ಟ ಆಗಿದೆ. ಇವತ್ತು ನಮ್ಮ ವಿಜ್ಞಾನಿಗಳು ಚಂದ್ರನ ಮೇಲೆ ಹೋಗಿದ್ದಾರೆ, ಸಾರ್ಸ್ ಮೇಲೆ ಹೋಗಿದ್ದಾರೆ, ಶುಕ್ರ ಗ್ರಹಗಳ ಮೇಲೆ ಹೋಗಿದ್ದಾರೆ. ಗ್ರಹಗಳ ಮೇಲೆ ಹೋದಂತಹ ಒಂದಿಷ್ಟು ಮನುಷ್ಯ ವಿಜ್ಞಾನದಲ್ಲಿ ಮುಂದುವರೆದು ಇವತ್ತು ಯಾವುದೋ ಒಂದು ಕಾರಣ ಇಟ್ಕೊಂಡು ಕರೆಂಟಿನ ವಿಚಾರಕ್ಕೆ ತನ್ನ ಮೂಲಭೂತ ಸೌಕರ್ಯಗಳನ್ನ ಕತ್ತರಿಸಿದಂತ ಕರ್ನಾಟಕ ಸರ್ಕಾರ ಇವನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತು. ಕೇವಲ ತನ್ನ ಮೂಗಿನ ನೇರಕ್ಕೆ ತನ್ನ ಮನಸ್ಸಿಗೆ ಬಂದಂತೆ ಅಥವಾ ಒಂದಿಷ್ಟು ಅಧಿಕಾರಿಗಳು ಯಾರು ಮಹಾನುಭಾವರುಗಳು ಇದಿರಲ್ಲ ಅಂತ ಮಹಾನುಭಾವರುಗಳು ಕೊಟ್ಟಂತ ಐಡಿಯಾ ಆಧಾರದ ಮೇಲೆ ಆರ್ ಡಿ ಪಿ ಆರ್ ಆಗಿರ್ಬೋದು ಅಥವಾ ಲೋಕಲ್ ಬಾಡೀಸ್ ಆಗಿರ್ಬೋದು, ಜಿ ಪಿ ಎ ಆಗಿರ್ಬೋದು, ಈ ವಿಚಾರದಲ್ಲಿ ಸಾವಿರದ ಇನ್ನೂರು ಚದರ ಅಡಿಗಳು G plus two stilt plus three ಮನೆಗಳಿಗೆ ಕರೆಂಟ್ ಕೊಡುವಂತಹ ಒಂದಿಷ್ಟು ತಿದ್ದುಪಡಿನ ಮಹಾನುಭಾವರುಗಳು ನೀವೆಲ್ಲ ಸೇರ್ಕೊಂಡು ತಂದಿದ್ದೀರಾ.
ಜೊತೆಯಲ್ಲಿ ಒಂದು ಎರಡು ಅಂಗಡಿಗಳನ್ನ ಕಟ್ಕೊಂಡ್ಬಿಟ್ಟಿರ್ತಾರೆ ತರ್ಟಿ ಫಾರ್ಟಿ. ಅವ್ರು ಏನ್ರಿ ಮಾಡ್ಬೇಕು? ಅವ್ರು ಏನ್ರಿ ಮಾಡ್ಬೇಕು? ಏನ್ರಿ ತಪ್ಪು ಮಾಡ್ಬಿಟ್ಟಿದ್ದಾರೆ? ಅಂಗಡಿ ಕಟ್ಟಿರೋದೇ ತಪ್ಪ ಹಂಗಂದ್ರೆ? ಆ ಅಂಗಡಿ ಕಟ್ಟೋದಕ್ಕೋ ಅಥವಾ ಮನೆ ಕಟ್ಟೋದಕ್ಕೋ ಆ ಬಿಟ್ಟಂತ ನಿಮ್ಮ ಇಂಜಿನಿಯರ್ಗಳು ಏನ್ ಏನ್ ಮಾಡ್ತಾ ಇದಾರೆ? ಅವ್ರಿಗೆ ತಲೆ ಬುಡ ಅಥವಾ ಇಂಜಿನಿಯರಿಂಗ್ ಓದ್ಕೊಂಡ್ ಬಂದಿದಾರ? ಅದೆಲ್ಲ ಏನ್ ಗೊತ್ತಿಲ್ವಾ? ಕಟ್ಟವಾಗ ಏನಾದ್ರು ಕಣ್ಮುಚ್ಕೊಂಡ್ ಕೂತಿದ್ರ ನಿಮ್ ಇಂಜಿನಿಯರ್ಗಳು? ಸರ್ಕಾರ ಇವ್ರನ್ನ ತಾನೇ ಶಿಕ್ಷಿಸ್ಬೇಕು ಆಕ್ಚುಲಿ. ಮಾತೆತ್ತು ಇವತ್ತು ಸಾರ್ವಜನಿಕರ ಎದೆ ಮೇಲೆ ಚಪ್ಪಡಿ ಕಲ್ಲು ಎಳೆಯುವಂತ ಕೆಲಸ ಮಾಡ್ತಾ ಇದೀರಲ್ಲ. ಪ್ರತಿ ಬಾರಿ ಪ್ರತಿ ವಿಡಿಯೋದಲ್ಲಿ ಇದನ್ನೇ ಹೇಳ್ತಾ ಇದೀವಿ, ಯಾಕೆ ಸ್ವಾಮಿ ಯಾಕೆ ಸ್ವಾಮಿ ಅಂತ. ಇವತ್ತು ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮುಂಚಿತ ಆ ಏನೆಲ್ಲ ಒಂದು ದುಡ್ಡುಗಳನ್ನ ಕಟ್ಟಿಸ್ಕೊಂಡಿದ್ದೀರಲ್ಲ ಕೋಟ್ಯಾಂತರ ರೂಪಾಯಿ, ಅದಕ್ಕೆ ಕರೆಂಟ್ ಕೊಡ್ರಿ ಅಂದ್ರೆ ಅದ್ರ ಬಗ್ಗೆ ಮಾತಾಡಲ್ವಲ್ಲ ನೀವುಗಳು. ಸೆಟ್ ಬ್ಯಾಕ್ ತಿದ್ದುಪಡಿ ತರ್ತೀರಿ, ಆಮೇಲೆ ತರ್ಟಿ ಫಾರ್ಟಿಗೆ ತಿದ್ದುಪಡಿ ತರ್ತೀರಿ. ತರ್ಟಿ ಫಾರ್ಟಿಗೆ ಕೊಟ್ಮೇಲೆ ಸಿಕ್ಸ್ಟಿ ಫಾರ್ಟಿ ಅವ್ರು ಏನ್ ಮಾಡಿದ್ದಾರೆ, ಫಿಫ್ಟಿ ತರ್ಟಿ ಅವ್ರು ಏನ್ ಮಾಡಿದ್ದಾರೆ, ಅವ್ರಿಗೆ ಯಾಕೆ ಕೊಡಲ್ಲ? ಯಾಕೆ ಒಂದ್ ಕಣ್ಣಿಗೆ ಸುಣ್ಣ ಇನ್ನೊಂದ್ ಕಣ್ಣಿಗೆ ಬೆಣ್ಣೆ ಮಾಡ್ತಾ ಇದೀರಿ? ಎಷ್ಟು ಸರಿ ಇದು? ಇದು ಸರ್ಕಾರನ ಜನ ಕೇಳ್ಬೇಕು ಆಕ್ಚುಲಿ. ಇವತ್ತು ಸರ್ಕಾರ ತನ್ನ ಒಂದು ತನಗೇನ್ ಅನ್ಸುತ್ತೋ ಅದನ್ನ ಮಾಡ್ತಾ ಇದೆ ಹೊರತಾಗ್ಲಿ ಸಾರ್ವಜನಿಕರಿಗೆ ಏನ್ ಬೇಕೋ ಅದನ್ನ ಮಾಡ್ತಾ ಇಲ್ಲ. ತಿದ್ದುಪಡಿ ಮಾಡಿ, ದಯವಿಟ್ಟು ಮಾಡಿ, ಎಲ್ಲವೂ ಯೂನಿಫಾರ್ಮೆಟಿಕ್ ಆಗಿರ್ಲಿ ಅಂತಾನೆ ನಾವು ಕೇಳ್ತಾ ಇರೋದು. ಯೂನಿಫಾರ್ಮ್ ಆಗಿ ಮಾಡ್ತೀರಾ, ಯೂನಿಫಾರ್ಮ್ ಆಗಿ ಎಲ್ಲರನ್ನೂ ಮಾಡಿ ಸ್ವಾಮಿ. ಒಬ್ರು ಕೊಡ್ತೀರಾ ಒಬ್ರು ಬಿಡ್ತೀರಾ, ಏನ್ ನಿಮ್ ಇಂಟೆನ್ಷನ್ ಏನು ಅಂತ ಗೊತ್ತಾಗ್ತಿಲ್ಲ. ಇದು ಒಂದು ಪಾರ್ಟ್. ಇವತ್ತು ಆಕ್ಚುಲಿ ನಾನು ಮಾತಾಡಕ್ ಬಂದಿರೋದು ಹುಬ್ಳಿ ಧಾರವಾಡದ ನಮ್ಮ ಉತ್ತರ ಕರ್ನಾಟಕ ಮಂದಿಯ ಒಂದು ಕಡು ಕಷ್ಟನ ಹೇಳಕ್ ಬಂದಿದ್ದೀನಿ. ದಯವಿಟ್ಟು ಸರ್ಕಾರದ ಲೆವೆಲ್ ಅಲ್ಲಿ ಈ ವಿಡಿಯೋನ ಶೇರ್ ಮಾಡುವಂತ ಪ್ರಯತ್ನ ಹುಬ್ಳಿ ಧಾರವಾಡದ ಮಂದಿ ಮಾಡಬೇಕು. ಇದು ನಿಮ್ಮ ಕಷ್ಟ, ಇದು ನಿಮಗೆ ಬಂದಿರೋ ಸವಾಲು, ನೀವು ಮಾಡ್ಕೊಂಡ್ರೆ ತಪ್ಪು. ಈ ವಿಚಾರವಾಗಿ ಆಲ್ರೆಡಿ ನಾನು ಲೈವ್ ಮಾಡಿದ್ದೀನಿ, ವಿಡಿಯೋನು ಮಾಡಿ ಅಪ್ಲೋಡು ಮಾಡಿದ್ದೀನಿ. ಅದನ್ನ ನೋಡ್ತೀರಾ, ಫೋನ್ ಮಾಡ್ತೀರಾ. ಆದ್ರೆ ನೀವು ಮಾಡ್ಕೊಂಡ್ರೆ ತಪ್ಪೇನಪ್ಪಾ ಅಂದ್ರೆ, ಇಲ್ಲಿ ಫಸ್ಟ್ ಆಫ್ ಆಲ್ ಯಾವುದೇ ಒಂದು ನಿವೇಶನ, ಯಾವುದೇ ಒಂದು ಜಾಗ, ಅದನ್ನ ನೀವು ತಗೊಂಡ್ರೆ ನೀವು ಮಾಲೀಕರು ಯಾವಾಗ ಆಗ್ತೀರಿ? ಅದು ನಿಮ್ಮ ಹೆಸರಿನ ಅಡಿಯಲ್ಲಿ ನಿಮಗೊಂದು ಸೇಲ್ ಡೀಡ್ ಬಂದಾಗ, ಅಥವಾ ನಿಮಗೊಂದು ಟ್ಯಾಕ್ಸ್ ಕಟ್ಟಿದಾಗ, ಅಥವಾ ನೀವು ಅದಕ್ಕೆ ಖಾತೆ ಮಾಡಿಸ್ಕೊಂಡಾಗ ಅದು ನಿಮ್ಮ ಸೊತ್ತು ಆಗುತ್ತೆ. ಇಲ್ಲಿ ಏನಾಗಿದೆ, ಹುಬ್ಳಿ ಧಾರವಾಡ ಮತ್ತು ಬೆಳಗಾಮು ಗೋಕಾಕು ಈ ಭಾಗದಲ್ಲಿ ಅಕ್ರಮ ಸಕ್ರಮ ಎನ್ನುವ ಒಂದು ಅಕ್ರಮ ಹೆಸರನ್ನ ಇಟ್ಟು ಒಂದಿಷ್ಟು ಲೇಔಟ್ಗಳನ್ನ ಫಾರ್ಮೇಶನ್ ಮಾಡಿ ಆ ಲೇಔಟ್ಗಳನ್ನ ಇವ್ರಿಗೆ ಮನ್ಸಿಗೆ ಬಂದಂತ ರೇಟ್ಗಳಲ್ಲಿ ಮಾರ್ಕೊಂಡಿದ್ದಾರೆ. ಇವಾಗ ಯಾವ್ದು ರಿಜಿಸ್ಟರ್ ಆಗುತ್ತೋ ಅಂತ ಲೇಔಟ್ ಅಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಸೈಟ್ ಇದ್ರೆ, ಇಲ್ಲಿ ಯಾವ್ದು ರಿಜಿಸ್ಟರ್ ಆಗಲ್ವೋ ಕೇವಲ ಭೂ ಬಾಡೆ ಕರಾರು ಪತ್ರ ಅಂತ ಮಾಡ್ಕೊಡುವಂತ ಐದು ನೂರು ರೂಪಾಯಿ ಛಾಪಾ ಕಾಗದದ ಮೇಲೆ ಆ ಒಂದು ರಿಜಿಸ್ಟರ್ ಮಾಡ್ಕೊಡುವಂತ ಅಥವಾ ಒಂದು ಅಗ್ರಿಮೆಂಟ್ ಮಾಡ್ಕೊಡುವಂತಹ ಸೈಟ್ಗಳನ್ನ ಹತ್ತು ಲಕ್ಷಕ್ಕೋ ಹನ್ನೆರಡು ಲಕ್ಷಕ್ಕೋ ಎಂಟು ಲಕ್ಷಕ್ಕೋ ಮಾರಾಟ ಮಾಡಲಾಗಿದೆ. ಆ ಸೈಟ್ ನ ತಗೊಂಡಂತಹ ಒಂದಿಷ್ಟು ಜನ ಆ ಏನು ಈ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮುಂಚಿತವಾಗಿ ಯಾರೆಲ್ಲ ತಗೊಂಡು ಮನೆ ಕಟ್ಟಿ ಕರೆಂಟ್ಗೆ ಅಪ್ಲೈ ಮಾಡಿದ್ರು ಅವ್ರಿಗೆಲ್ಲ ಕರೆಂಟ್ ಬಂತು, ಅವ್ರಿಗೆಲ್ಲ ರಸ್ತೆ ಬಂದಿದೆ, ಅವ್ರಿಗೆಲ್ಲ ಮೋರಿ ಬಂದಿದೆ, ಪ್ರತಿಯೊಂದು ಸೌಲಭ್ಯಗಳು ಸಿಕ್ಕಿದೆ. ಆದ್ರೆ ಈ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಯಾರೆಲ್ಲ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ರು ಅವ್ರಿಗೆ ಇವತ್ತು ಕರೆಂಟು ಇಲ್ಲ, ಬೇಕಾದ ಸವಲತ್ತುಗಳು ಇಲ್ಲ. ಇದು ಕೇವಲ ಹುಬ್ಳಿ ಧಾರವಾಡದಲ್ಲಿ ಮಾತ್ರ ನಡೀತಿರುವಂತಹ ಒಂದಿಷ್ಟು ಅಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದಿಷ್ಟು ಜನ ಬಿಲ್ಡರ್ಸು ಈ ಒಂದು ಆ ಅಂದ್ರೆ ಕೃಷಿ ಜಮೀನನ್ನ ತಗೊಂಡು ಅದನ್ನ ಲೇಔಟ್ ಆಗಿ ಪರಿವರ್ತನೆ ಮಾಡಿ ಯಾವುದೇ ರೀತಿಯಾದ ಸರ್ಕಾರಕ್ಕೆ ಇವರು ಕಟ್ಟಬೇಕಾದಂತ ತೆರಿಗೆ ಕಟ್ಟದೆ ಅಥವಾ ಒಂದು ಕನ್ವರ್ಜೇಷನ್ ಮಾಡದೆ, ಅಂದ್ರೆ ಏನು ಕೃಷಿ ಜಮೀನನ್ನ ನಿವೇಶನಗಳ ಜಮೀನನ್ನಾಗಿ ಮಾಡದೆ, ಕನ್ವರ್ಷನ್ ಮಾಡದೆ, ಅಬಾರ್ಡೆಂಟ್ ಲೇಔಟ್ ಅಂತಾನೂ ಮಾಡದೆ, ಏನನ್ನೂ ಮಾಡದೆ ಇವ್ರು ಏನ್ ಮಾಡಿದ್ದಾರೆ, ಒಂದು ಜಮೀನುಗಳನ್ನ ಅಂದ್ರೆ ಜಮೀನಾಗಿದ್ದನ್ನ ಒಂದು ಒಂದೊಂದು ಗುಂಟೆ ಲೆಕ್ಕದಲ್ಲಿ ಸೇಲ್ ಮಾಡಿದ್ದಾರೆ. ಚಂದ ಇವತ್ತು ಓನರ್ ಆಗಿರ್ಬೋದು ಅಥವಾ ಸಂಬಂಧಪಟ್ಟಂತ ಬಿಲ್ಡರ್ ಆಗಿರ್ಬೋದು, ಅದನ್ನ ಮಾಡ್ದ, ಅವನ್ ಪಾಡಿಗೆ ಅವ್ನ್ ಮಾರ್ದ, ಅವ್ನ್ ಬೇಕಾದಂತ ದುಡ್ಡು ಬಂತು ತಗೊಂಡ, ಅವ್ನ್ ಪಾಡಿಗೆ ಅವ್ನ್ ಇನ್ನೊಂದ್ ಕಡೆ ಇನ್ವೆಸ್ಟ್ ಮಾಡಿದ್ನೋ ಅಥವಾ ಏನ್ ಮಾಡಿದ್ನೋ ಮಜಾ ಮಾಡಿದ್ನೋ ಅದು ಅವನ ಹಣೆ ಬರ ಗೊತ್ತಿಲ್ಲ. ಆದ್ರೆ ಇವತ್ತು ಅಂತ ಜಮೀನುಗಳಲ್ಲಿ ನಿವೇಶನಗಳನ್ನ ತಗೊಂಡಂತವ್ರು ಮಾತ್ರ ಇವತ್ತು ಕಡು ಕಷ್ಟದಲ್ಲಿ ಕಣ್ಣೀರು ಸುರಿಸ್ತಾ ಇದ್ದಾರೆ. ಇದನ್ನ ಕಳೆದ ಒಂದು ಲೈವ್ ಅಲ್ಲೂ ನಾನು ಈ ವಿಚಾರನೇ ಹೇಳಿದ್ದೆ, ಇವಾಗ್ಲೂ ಅದೇ ವಿಚಾರನ ಮಾತಾಡಕ್ ಬರ್ತಾ ಇದ್ದೀನಿ. ಯಾಕೆ ಅಂದ್ರೆ ಮತ್ತೆ ಆ ಭಾಗದ ಜನರು ನಿಮ್ಮ ವಾಣಿಗೆ ಕರೆ ಮಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಒಬ್ರು ಶಂಕರಪ್ಪ ಅನ್ನೋರು ಸುಮಾರು ಅರ್ಧ ಗಂಟೆಗಳ ಕಾಲ ಮಾತಾಡಿದ್ರು. ಸಾರ್ ನಮ್ಗೆ ಕಷ್ಟ ಆಗ್ಬಿಟ್ಟಿದೆ, ಸಾರ್ ನಮ್ಗೆ ಇಂಥ ಕಷ್ಟ ಕೊಟ್ಬಿಟ್ರು, ಸಾರ್ ನಮ್ಗೆ ಮೋಸ ಮಾಡ್ಬಿಟ್ರು ಅಂತ. ಖಂಡಿತವಾಗ್ಲೂ ಇಲ್ಲ, ಇದರಲ್ಲಿ ಸರ್ಕಾರದ ಪಾತ್ರವೂ ಇಲ್ಲ. ಆದರೆ ನಿಮ್ಮ ಧಾರವಾಡ ಹುಬ್ಳಿಲಿ ಕೂತಂತಹ ಮಹಾನಗರ ಪಾಲಿಕೆಯ ಯಾರೆಲ್ಲ ಅಧಿಕಾರಿಗಳಿದಾರಲ್ಲ, ಇವರು ನಿಜವಾಗ್ಲೂ ದೊಡ್ಡ ಮೋಸಗಾರರು ಅಂತ ಹೇಳ್ತೀನಿ ನಾನು. ಖಂಡಿತವಾಗ್ಲೂ ಇವರೇ ಮೋಸಗಾರರು. ಯಾಕಂದ್ರೆ ಒಂದು ಒಂದು ಎಕರೆ ಜಮೀನಿನಲ್ಲಿ ಇವರಿಗೆ ಒಂದು ಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ, ಕೃಷಿ ಚಟುವಟಿಕೆ ನಡೀತಾ ಇಲ್ಲ ಅಂದ್ರೆ ಇವ್ರಿಗೆ ಕಣ್ಣಿಗೆ ಕಾಣಿಸ್ತಿಲ್ದಂಗೆ ನಡೀತಾ ಅದು ಏನು ರಾತ್ರೋರಾತ್ರಿ ಲೇಔಟ್ ಆಗಿ ಮಾರ್ಪಡ್ತಾ ಅದು ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಇವ್ರಿಗೆ ಗೊತ್ತಿದ್ದು ರಸ್ತೆಗಳಿಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ, ಮೋರಿಗಳನ್ನ ಮಾಡ್ಕೊಟ್ಟಿದ್ದಾರೆ, ಜೊತೆಗೆ ಸ್ಟ್ರೀಟ್ ಲೈಟ್ಗಳನ್ನ ಹಾಕಿದಂತ ಎಸ್ಕಾಮು ಸಹ ಇದಕ್ಕೆ ಸಂಬಂಧಿಸಿದವರು. ನೀವು ಒಂದು ಅಕ್ರಮ ಸಕ್ರಮ ಅಂತ ನಿಮ್ಗೆ ಗೊತ್ತಿದ್ದು, ಇಲ್ಲಿ ಯಾವುದೇ ರೀತಿಯಾದ ರಿಜಿಸ್ಟರ್ಡ್ ಡೀಡ್ಗಳಿಲ್ಲ ಅಂತ ಗೊತ್ತಿದ್ರು ನೀವು ಹೆಂಗೆ ಪವರ್ ಕನೆಕ್ಷನ್ ಕೊಟ್ರಿ? ಎಸ್ಕಾಮ್ ಅವರು ಈ ಪ್ರಶ್ನೆ ಕೇಳ್ಕೋಬೇಕು ಇವತ್ತು. ಇವತ್ತು ಹೋದ್ರೆ ನಿಮ್ಮ ಹತ್ರ ಬೇಕಾದಂತ ಮೂಲ ದಾಖಲಾತಿಗಳನ್ನ ಇಲ್ಲ, ನಿಮ್ಗೆ ಕರೆಂಟ್ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ರಲ್ಲ, ನೀವು ಅವತ್ತಿಗೆ ಲೈನ್ ಹೆಂಗ್ ಕೊಟ್ರಿ ಸ್ವಾಮಿ? ಅದೇ ಆಧಾರದ ಮೇಲೆ ಇವಾಗ್ಲೂ ಕೊಡಿ ಕರೆಂಟ್ನ.
ಅವತ್ತಿಗೊಂದ್ ನ್ಯಾಯ, ಇವತ್ತಿಗೊಂದ್ ನ್ಯಾಯನಾ? ಸುಪ್ರೀಂ ಕೋರ್ಟ್ ಹೇಳಿದ್ರೆ ಮಾತ್ರ ಜ್ಞಾನೋದಯ ಆಗಿತ್ತ ನಿಮ್ಗೆಲ್ಲ? ಇವತ್ತು ಅವನು ಯಾವನೋ ತಲ್ಕೆಟ್ಟ ಆಫೀಸರ್ ಹೇಳ್ತಾನಂತೆ, ನೀವು ಎಲ್ಲ ಜಮೀನಿನ ಮಾಲೀಕನ ಕರ್ಕೊಂಬನ್ನಿ, ಮಾಲೀಕನ ಕರ್ಕೊಂಬಂದ್ರೆ ನೀವು ಹ್ಯಾಂಡ್ ಓವರ್ ತಗಂತೀವಿ ಕಾರ್ಪೊರೇಷನ್ಗೆ ಅಂತ. ಹೆಂಗಯ್ಯ ತಗಂತೀಯ ನೀನು ಅದನ್ನ? ಯಾವ ಆಧಾರದ ಮೇಲೆ ತಗಂತೀಯ ನೀನು? ಆ ಆಧಾರದ ಮೇಲೆ ಇವಾಗಲೇ ಕೊಡಯ್ಯ, ಅದೇ ಹಕ್ಕುಪತ್ರ ಬೇರೆ ಕೊಡ್ತೀಯ ಅಂತೆ ನೀನು. ಯಾವ ಆಧಾರದ ಮೇಲೆ ಹಕ್ಕುಪತ್ರ ಕೊಡ್ತೀಯ? ಯಾರಪ್ಪನ ಜಮೀನು ಅಂತ ಹಕ್ಕುಪತ್ರ ಕೊಡ್ತೀಯ ನೀನು? ಸರ್ಕಾರಿ ಜಮೀನಲ್ಲಿ ಏನಾದ್ರು ಮನೆ ಕಟ್ಟಿದಾರ ಅವರು? ಅವರ ಒಂದು ಪ್ರೈವೇಟ್ ಲ್ಯಾಂಡ್ ಅದು. ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಇವತ್ತು ಅಲ್ಲಿ ಮನೆ ಕಟ್ಟಿದ್ದಾರೆ, ಅವ್ರ ನಿವೇಶನಗಳನ್ನ ಕೊಟ್ಟಿದ್ದಾರೆ. ಏನ್ ಸರ್ಕಾರ ಹಂಚಿಕೆ ಮಾಡಿದ್ಯಾ? ಇದು ಇವತ್ತು ಕೋಗಿಲು ವಿಚಾರವಾಗಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಕೋಗಿಲು ವಿಚಾರದಲ್ಲಿ ಇವತ್ತು ಬಾಂಗ್ಲಾದೇಶಿಗಳಂತ ಇದ್ದಾರೆ, ಪಾಕಿಸ್ತಾನಿಗಳಂತ ಇದ್ದಾರೆ, ಮುಸ್ಲಿಮರಂತ ಇದ್ದಾರೆ, ಹಿಂದೂಗಳಂತ ಇದ್ದಾರೆ, ಕ್ರಿಶ್ಚಿಯನ್ಸ್ ಅಂತ ಇದ್ದಾರೆ. ಆದ್ರೆ ಇವತ್ತು ಕರ್ನಾಟಕ ನೆಲದಲ್ಲೇ ಹುಟ್ಟಿ ಬೆಳೆದಂತಹ ನಮ್ಮ ಉತ್ತರ ಕರ್ನಾಟಕದ ಮಂದಿ ಸುರಿಸ್ತಿರೋ ಕಣ್ಣೀರಿಗೆ ಯಾರು ಸ್ವಾಮಿ ಜವಾಬ್ದಾರರು? ಹೌದು, ಇವತ್ತು ಜನ ಗೊತ್ತಿದ್ದೋ ಗೊತ್ತಿಲ್ದೇನೋ ಇವತ್ತು ಒಂದು ನಿವೇಶನಗಳನ್ನ ತಗೊಂಡ್ರು ಅಂತ ಇಟ್ಕೊಳ್ಳೋಣ. ಓಕೆ, ಹೌದು, ನನಗೆ ಪುಕ್ಸಟೆ ಬರುತ್ತೆ ಅಂದ್ರೆ ನನಗೂ ಬೇಕು, ನಮ್ಮ ಅಪ್ಪನಿಗೂ ಬೇಕು, ಮನೇಲಿ ಇದ್ದಾರೆ ಅವ್ರಿಗೂ ಬೇಕು, ಅಥವಾ ನನಗೆ ಕಮ್ಮಿ ರೇಟಲ್ಲಿ ಸಿಗುತ್ತೆ ಅಂದ್ರೆ ನನಗೂ ಬೇಕು, ನನ್ನ ಮಗನಿಗೂ ಬೇಕು, ನಾನ್ ತಗಂತೀನಿ. ಆದ್ರೆ ಇದನ್ನ ಕಾನೂನಾತ್ಮಕವಾಗಿ ನೋಡ್ಬೇಕಾಗಿದ್ದಂತವ್ರು ಯಾರು? ಅಧಿಕಾರಿಗಳಲ್ಲ. ಅಧಿಕಾರಿಗಳು ಸಂಬಳ ಕೊಟ್ಟು ಯಾಕೆ ಕೂರ್ಸಿರೋದು? ಫ್ಯಾನ್ಗಳ ಹಾಕೊಂಡು ಆರಾಮಾಗಿ ಕೂತ್ಕೊಂಡು ಮಜಾ ಮಾಡ್ಕೊಂಡು ಮನೆಗಳು ಹೋಗೋದಕ್ಕ? ಒಂದಿಷ್ಟಾದ್ರೂ ಪರಿಜ್ಞಾನ ಇರ್ಬೇಕಾಗಿತ್ತು. ಒಂದಿಷ್ಟು ಸೈಟ್ಗಳಿಗೆ ಇವ್ರು ಯಾವುದೇ ರೀತಿಯಾದ ಮೂಲ ದಾಖಲಾತಿಗಳು ಇಲ್ದಿದ್ದಂಗೆನೆ ಖಾತಾ ಮಾಡ್ಕೊಟ್ಟಿದಾರಂತೆ. ಇವಾಗ ಇವ್ರಿಗೂ ಅದನ್ನೇ ಬೇಸ್ ಮೇಲೆ ಖಾತಾ ಮಾಡ್ಕೊಡಿ ಸ್ವಾಮಿ. ನಿಮ್ಗೆ ಯಾವ ಕಾರ್ಪೊರೇಷನ್ ಅಂಡರ್ ಬರ್ಬೇಕು? ಯಾಕೆ ಅಂದ್ರೆ ನೀವು ದುಡ್ಡು ಮಾಡುವ ಅಜೆಂಡಾ ಇಟ್ಕೊಂಡಿದಾರೆ ಇಲ್ಲಿ. ನಿಮಗೆ ಕೇವಲ ದುಡ್ಡು ಬೇಕ್ರಿ. ಸಾರ್ವಜನಿಕ ಹೆಂಗಾರ ಸತ್ ಹಾಳಾಗೋಗ್ಲಿ, ಅವ್ನ್ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ ಅದು ಸೆಕೆಂಡ್ರಿ, ನಿಮ್ಗೆ ಬೇಡವೇ ಬೇಡ ಆ ವಿಚಾರ. ನಿಮ್ಮ ಬೊಕ್ಕಸ ತುಂಬಬೇಕು, ನಿಮ್ಮ ಮನೆಗಳು ಚೆನ್ನಾಗಿರ್ಬೇಕು, ನೀವು ಮಾತ್ರ ಒಂದು ರಿಜಿಸ್ಟರ್ಡ್ ಜಾಗದಲ್ಲಿ ದೊಡ್ಡ ದೊಡ್ಡ ಕೊಂಪೆಗಳನ್ನ ಕಟ್ಕೊಂಡು ನಿಮ್ಮ ಹೆಂಡತಿ ಮಕ್ಳು ಚೆನ್ನಾಗಿರ್ಬೇಕು ಅಲ್ಲ. ಕಂಡವ್ರ ಮಕ್ಳು ಹೆಂಗಾರ ಹಾಳಾಗೋಗ್ಲಿ ಬಿಡ್ರಿ, ನೀವು ಸರ್ಕಾರಿ ಅಧಿಕಾರಿಗಳು ಮಜಾ ಮಾಡ್ಕೊಂಡಿರ್ರಿ. ತಿಂಗಳ ತಿಂಗಳ ಸಂಬಳ ತಗೊಂಡು ಇಲ್ಲಿ ಈ ತರ ಡೆವಲ ಲೇಔಟ್ ಡೆವಲಪ್ಮೆಂಟ್ ಮಾಡಿದಾಗ ಅವ್ರ ಹತ್ರ ಗಿಂಬಳಗಳು ತಗೊಂಡು ಅವ್ರಿಗೆ ಏನೋ ಒಂದ್ ಮಾಡ್ಕೊಟ್ಬಿಡ್ರಿ. ಅವ್ರು ಯಾರೋ ಪುಣ್ಯಾತ್ಮರು ಲಾಯರ್ ಸಾಹೇಬ್ರು, ನನ್ಗೆ ಗೊತ್ತಿಲ್ಲ ಎಷ್ಟು ಜನ ಲಾಯರ್ಗಳು ನೋಟ್ರಿ ಮಾಡ್ಕೊಟ್ಟಿದಿರೋ ಅಂತ. ಎಲ್ಲ ನಿಮ್ಗೆ ಬರೋ ಮುನ್ನೂರು ಇನ್ನೂರು ಐನೂರು ರೂಪಾಯಿಗೆ ನೀವು ನೋಟ್ರಿಗಳನ್ನ ಏನೋ ಮಾಡ್ಕೊಟ್ಬಿಡ್ರಿ. ಇವತ್ತು ಜನ ಕೇಳ್ತಾ ಇದಾರೆ, ಸ್ವಾಮಿ ನಾನು ನೋಟ್ರಿ ಮಾಡ್ಸ್ಕೊಂಡ್ ಬಂದಿದ್ದೀನಿ, ನನ್ಗೇನ್ ಪ್ರಾಬ್ಲಮ್ ಅಂತ. ಜನ ಗೊತ್ತಿಲ್ಲ, ನೋಟ್ರಿ ಮಾಡ್ಬಿಟ್ರೆ ಅದೇನೋ ರಿಜಿಸ್ಟರ್ಡ್ ಡೀಡ್ ಅನ್ಕೊಂಬಿಟ್ಟಾರ ಪಾಪ. ಯಾವ ಲೆಕ್ಕದಲ್ಲಿ ಈ ಒಂದು ವ್ಯವಹಾರ ನಡೀತಿದೆ? ಇಷ್ಟು ಒಂದು ಅರೌಂಡ್ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಈ ಒಂದು ಅಕ್ರಮ ನಡೀತಾ ಇದೆಯಲ್ಲ, ಇದಕ್ಕೊಂದು ಅಕ್ರಮ ಸಕ್ರಮ ಅಂತ ಒಂದು ಹೆಸರು ಇಟ್ಬಿಟ್ಟು ಇವತ್ತು ಹುಬ್ಳಿ ಧಾರವಾಡದ ಅಮಾಯಕ ಮಂದಿಗಳನ್ನ, ನಮ್ಮ ಉತ್ತರ ಕರ್ನಾಟಕದ ಅಮಾಯಕ ಜನಗಳನ್ನ ಮೋಸ ಮಾಡಿದ್ದಾರೆ. ಹೌದು, ಇವತ್ತು ಸಫಿಶಿಯಂಟ್ ಆಗಿ ಕರೆಂಟ್ ಸಿಕ್ಕಿದ್ರೆ ಯಾರು ಮಾತಾಡ್ತಿದ್ದಿಲ್ಲ ಈ ವಿಚಾರಕ್ಕೆ.
ನಾವು ಅಷ್ಟೇ, ನೀವು ಸಫಿಶಿಯಂಟ್ ಆಗಿ ಕರೆಂಟ್ ಕೊಟ್ಟಿದ್ರೆ ಅವ್ನ ಪಾಡಿಗೆ ಅವ್ನು ಇರ್ತಿದ್ದ, ತಲೆನೇ ಕೆಡ್ಸ್ಕೊತಿದ್ದಿಲ್ಲ ಅವನು. ಆದ್ರೆ ಇವತ್ತೇನಾಗಿದೆ, ಅಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತ ವಿದ್ಯುತ್ ಸಿಗ್ತಾ ಇಲ್ಲ. ಅದೇ ದೊಡ್ಡ ಸಮಸ್ಯೆ ಆಗಿರೋದು. ಅವ್ನು ವಿದ್ಯುತ್ ಇಲ್ಲ ಅಂದ್ರೆ ಬದುಕದಂಗೆ ಇವತ್ತು. ಅವನು ಹೆಂಡತಿ ಮಕ್ಳು ಇರ್ತಾರೆ, ಸ್ಕೂಲ್ ಹೋಗೋಂತ ಮಕ್ಳು ಇರ್ತಾರೆ, ಕಷ್ಟ ಸುಖ ಇರ್ತದೆ ಅಂತವ್ರಿಗೆ ನೀವು ಮೋರಿ ಮಾಡ್ಕೊಟ್ಟಿದ್ದೀರಾ, ಸ್ಟ್ರೀಟ್ ಲೈಟ್ಗಳು ಹಾಕೊಟ್ಟಿದ್ದೀರಾ, ರಸ್ತೆ ಮಾಡ್ಕೊಟ್ಟಿದ್ದೀರಾ ಅಂದ್ಮೇಲೆ ಕರೆಂಟ್ ಕೊಡ್ರಿ. ಏನ್ ನಿಮ್ಗೇನ್ ಅದೇನ್ ಕಾರ್ಪೊರೇಷನ್ ತಗೊಂಡ್ ಬಿಟ್ಬಿಟ್ರೆ ನೀವೇನ್ ಬಂಗಾರ ಮಾಡ್ಬಿಡ್ತೀರಾ? ಇಲ್ಲ ಚಿನ್ನದ ರೋಡ್ ಏನಾದ್ರು ಹಾಕ್ತೀರಾ ಅಲ್ಲಿಗೆ? ಏನಿಲ್ವಲ್ಲ, ಕೊಡಿ ಇವಾಗ ಕರೆಂಟ್ಗೂ ಒಂದು ಇದು ಕೊಡಿ, ಎನ್ ಒ ಸಿ ಕೊಟ್ಬಿಡಿ ನಿಮ್ಮ ಇದರಿಂದ, ಕಾರ್ಪೊರೇಷನ್ ಇಂದ, ಹುಬ್ಳಿ ಧಾರವಾಡ ಕಾರ್ಪೊರೇಷನ್ ಇಂದ. ನಾನು ಒಂದು ಕೇಳ್ತಿರೋದು, ಇಷ್ಟೆಲ್ಲ ಡೆವಲಪ್ಮೆಂಟ್ ಆದ್ರೂ ಇವರು ಐದು ವರ್ಷಕ್ಕೊಂದ್ಸರಿ ಬಂದು ಹೋಗಂತಹ ಮಹಾಪುರುಷರು ಯಾರೆಲ್ಲ ಇದೀರಲ್ಲ ನೀವು, ಎಂ ಎಲ್ ಎ ಎಂ ಪಿಗಳು, ಆಮೇಲೆ ಈ ಈ ಮಹಾನಗರ ಪಾಲಿಕೆಯಿಂದ ನೀವು ಆಯ್ಕೆಯಾದಂತಹ ಆ ಇವ್ರೇನು ಕಾರ್ಪೊರೇಟರ್ಸ್ ಇದ್ದೀರಲ್ಲ, ನೀವೆಲ್ಲ ಏನ್ರಿ ಮಾಡ್ತಾ ಇದ್ದೀರಾ? ಅಲ್ಲ, ನಿಮ್ಗೇನ್ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಅರೆ, ನನ್ನ ಮತದಾರ ಒಬ್ನು ಈ ರೀತಿಯಾಗಿ ಮೋಸ ಹೋಗಿದ್ದಾನಲ್ಲ, ಅವ್ನಿಗೆ ಸರಿ ಮಾಡ್ಕೊಡ್ಬೇಕು, ಅಥವಾ ಆ ಮತದಾರನಿಗೆ ಬುದ್ಧಿ ಹೇಳಬೇಕು, ಆ ಮತದಾರನ್ನ ಸರಿದಾರಿಗೆ ತರಬೇಕು, ಅಥವಾ ಅವ್ನು ಮೋಸ ಹೋಗಿರೋದನ್ನ ಸರಿ ಮಾಡ್ಬೇಕು ಅನ್ನೋ ಒಂದು ಸಿಲ್ಲಿ ಕಾಮನ್ ಸೆನ್ಸ್ ಇಲ್ವಲ್ಲ ನಿಮ್ಗೆ ಯಾರಿಗೂ? ಯಾಕೆ ನಿಮ್ಗೆ ಯಾರು ಗಮನಕ್ಕೆ ಬಂದಿಲ್ವ ಇವತ್ತವರೆಗೂ? ನಿಮ್ ಗಮನಕ್ಕೆ ಬರ್ಲಿದ್ದಂಗೆ ಇಷ್ಟೆಲ್ಲ ನಡೆದಿದ್ಯಾ? ನೂರಾರು ಎಕರೆಗಳು ಲೇಔಟ್ಗಳಾಗಿ ಡೆವಲಪ್ ಆಯ್ತಾ? ಯಾಕೆ ನಿಮ್ಮ ಅಂಡ್ರಲ್ಲಿ ಮಹಾನಗರ ಪಾಲಿಕೆ ಬರಲ್ವಾ? ಅಥವಾ ಮಹಾನಗರ ಪಾಲಿಕೆ ಕಮಿಷನರ್ ಏನ್ ಮಾಡ್ತಾ ಇದಾರೆ? ಏನ್ ಇವೆಲ್ಲ ಏನ್ ನಡೀತಾ ಇದೆ ಇವತ್ತು? ಅಮಾಯಕ ಜನ ಯಾವ್ದೋ ಒಂದು ಆಸೆ ಇಟ್ಕೊಂಡು ಒಂದು ಸೈಟ್ ನ ತಗೊಂಡು ಅದರಲ್ಲಿ ಒಂದಿಷ್ಟು ದುಡ್ಡನ್ನ ಹಾಕಿ ಸಾಲ ಸೂಲ ಮಾಡಿ, ಇನ್ನೇನು ಅದಕ್ಕೇನು ಇವ್ರೇನು ಬ್ಯಾಂಕ್ ಲೋನ್ ಏನ್ ತಗೊಳಕ್ಕಾಗಲ್ಲ, ಸಾಲ ಸೂಲ ಮಾಡಿ ಕೈ ಸೋಲ ಮಾಡಿ ಒಂದ್ ಮನೆಗಳನ್ನ ಕಟ್ಕೊಂಡು ಇವತ್ತು ಕರೆಂಟ್ ಇಲ್ಲದೆ ಬದುಕ್ತಾ ಇದಾರ್ರಿ. ಅವ್ರ ಪರಿಸ್ಥಿತಿ ಏನ್ರಿ? ಇವತ್ತು ಎಷ್ಟೋ ಜನ ಕಡಬಡವರು ಅಲ್ಲಿ ಸೈಟ್ಗಳನ್ನ ತಗೊಂಡಿದಾರ್ರಿ. ಕೊಟ್ಟನ್ ಕೊಡಂಗಿ ಈಸ್ಕೊಂಡ ನೀರ್ ಭದ್ರ ಅನ್ನಂಗೆ ಇಲ್ಲಿ ಕೊಟ್ಟವನು ಕೊಡಂಗಿ ಅದ, ಈಸ್ಕೊಂಡವನೇ ಗಬ್ಬೆದೋದ ಇವತ್ತು. ಈ ಲೇಔಟ್ ಡೆವಲಪರ್ಸ್ ಅಥವಾ ಲ್ಯಾಂಡ್ ಓನರ್ಸ್ ಹತ್ರ ಏನ್ ದುಡ್ಡುಗಳನ್ನ ಇಸ್ಕೊಂಡ್ ಮಜಾ ಮಾಡ್ತಾ ಇದಾರೋ ಅವ್ನು ನಿಜವಾದ ವೀರಭದ್ರ ಆಗಿರೋದು. ಇಲ್ಲಿ ಅಮಾಯಕ ಜನಗಳು ಸಾಯ್ತಾ ಇರೋದು. ಒಂದಿಷ್ಟಾದ್ರೂ ಇರ್ಬೇಕು, ನಾನ್ ತಗೊಳ್ಳೋ ಸಂಬಳಕ್ಕೆ ನಾನ್ ಮಾಡೋ ಕೆಲ್ಸ ಕರೆಕ್ಟ್ ಆಗಿ ಇದೆಯಾ ಇಲ್ವಾ ಅಂತ. ಇಷ್ಟು ಅಕ್ರಮ ನಡೆದ್ರು, ಇಷ್ಟು ವರ್ಷಗಳಿಂದ ನಿರಂತರವಾಗಿ ಅಕ್ರಮ ನಡೀತಿದ್ರು, ನಿಮ್ ಒಬ್ಬರಿಗೂ ಇದ್ರ ಮೇಲೆ ಒಂದು ಅರಿವೇ ಇಲ್ಲ ಅಂದ್ರೆ ನೀವೆಲ್ಲ ಸಂಬಳ ತಗೊಳ್ಳೋದೇ ವೇಸ್ಟ್ ರೀ. ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೀರಿ ನೀವು? ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೀರಿ? ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡ್ತಾ ಇದೀರಿ. ಸಾರ್ವಜನಿಕ ತಪ್ಪು ಮಾಡಿದ್ರೆ ಬುದ್ಧಿ ಹೇಳ್ಬೇಕಾದಂತ ನೀವೇ ಅಧಿಕಾರಿಗಳು ಒಂದಿಷ್ಟು ಜನ ಬಂಡವಾಳಶಾಹಿಗಳಿಗೆ ದಾರಿ ತೋರಿಸ್ಬಿಟ್ಟು ನೀವೇ ಮಾಡ್ತಾ ಇದೀರಲ್ಲ ಅಕ್ರಮಗಳನ್ನ. ನಾಚಿಕೆ ಆಗಲ್ಲ ನಿಮ್ಗೆಲ್ಲ? ನಿಮಗೂ ಹೆಂಡತಿ ಮಕ್ಳಿಲ್ಲ, ಅಪ್ಪ ಅಮ್ಮ ಇಲ್ಲ, ನಿಮಗೂ ಒಂದ್ ಸೆಂಟಿಮೆಂಟ್ ಇಲ್ಲ, ನಿಮ್ಮ ಮನೆ ನಿಮ್ಮ ಮಕ್ಕಳು ನಿಮ್ದು ಅನ್ನೋದು ಏನಾದ್ರು ಒಂದಿಷ್ಟಾದ್ರೂ ಪರಿಜ್ಞಾನ ಇದೆಯಾ? ಯಾವ್ದು ಇಲ್ಲ ನಿಮ್ಗೆ, ಯಾವ್ದು ಬೇಕಾಗಿಲ್ಲ. ನಿಮಗ್ ಬೇಕಾಗಿರೋದೇನಪ್ಪ? ಸಿಂಪಲ್, ವೆರಿ ಸಿಂಪಲ್, ಪುಕ್ಕಟ್ಟೆ ದುಡ್ಡು. ಪುಕ್ಕಟ್ಟೆ ದುಡ್ಡು ಬಂದ್ರೆ ಮಜಾ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೇಕು, ಅಷ್ಟೇ ನಿಮ್ ಸಿಂಪಲ್ ಲಾಜಿಕ್ ಇದು. ನಿಮ್ಗೆ ಯಾವ ಸಾರ್ವಜನಿಕನ ಮೇಲೆ ಅಥವಾ ತೆರಿಗೆದಾರನ ಮೇಲೆ ಕನಿಷ್ಠ ಪ್ರಜ್ಞೆ ಅಥವಾ ಕನಿಷ್ಠ ಪ್ರೀತಿ ಇಲ್ಲ.
ದಯವಿಟ್ಟು ಹುಬ್ಳಿ ಧಾರವಾಡದ ಮತ್ತು ಬೆಳಗಾಮಿನ ಗೋಕಾಕಿನ ಸುತ್ತಮುತ್ತಲೂ ಇರುವಂತಹ ಈ ರೀತಿಯ ಸೈಟ್ಗಳು ಯಾರಾದ್ರೂ ಇದ್ರೆ ದಯವಿಟ್ಟು ತಗೋಬೇಡಿ. ನಿಮ್ದು ಒಂದು ಲಕ್ಷ ರೂಪಾಯಿ ಕೊಟ್ಟರು ನಷ್ಟಾನೇ, ಹತ್ತು ಲಕ್ಷ ರೂಪಾಯಿ ಕೊಟ್ಟರು ನಷ್ಟಾನೇ. ನಿಮ್ಗೆ ರೇಟ್ ಕಮ್ಮಿ ಸಿಗುತ್ತೆ ಅನ್ನೋ ಒಂದು ಹುಚ್ಚುತನದಿಂದ ನೀವೇನಾದ್ರೂ ಇವತ್ತು ಸೈಟ್ಗಳನ್ನ ತಗೊಂಡ್ರೆ ಮುಂದಕ್ಕೆ ನಷ್ಟ ಹೋಗೋದು ನೀವೇ. ನಾಳೆ ದಿನ ಏನಾದ್ರೂ ಆ ಜಮೀನಿಗೆ ಸಂಬಂಧಪಟ್ಟಂತವ್ರು ಯಾರಾದ್ರೂ ಕೇಸ್ ಹಾಕಿದ್ರೆ ನಿಮ್ಮ ಜಮೀನುಗಳು ನಿಮ್ಮ ಕೈಲಿ ಇರಲ್ಲ. ಒಂದು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ನೀವು ಮಾಡಿಸ್ಕೊಂಡಿರೋದು ಕೇವಲ ಸೇಲ್ ಅಗ್ರಿಮೆಂಟ್, ಅದು ಡೀಡ್ ಅಲ್ಲ. ಅದು ನಿಮಗೆ ನೇರವಾಗಿ ಹೋಗಿ ಯಾರು ಆ ಇವರು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಿಮಗೆ ಒಂದು ರಿಜಿಸ್ಟರ್ ಆದ್ರೆ ಅದು ನಿಮ್ಮ ಪರ್ಮನೆಂಟ್, ಅದು ನಿಮಗೆ ಸ್ವಂತದ ಆಸ್ತಿ ರೀ. ಇವತ್ತು ಎಲ್ಲಾ ಮೂಲ ದಾಖಲಾತಿ ಇದ್ರೆ ಅದನ್ನ ಡೂಪ್ಲಿಕೇಟ್ ಮಾಡುವಂತ ಒಂದಿಷ್ಟು ಕದೀಮರಿದ್ದಾರೆ. ನಿಮ್ಮ ಹತ್ರ ಮೂಲ ದಾಖಲಾತಿಗಳು ಇಲ್ಲ, ನೀವ್ ಹೆಂಗ್ರಿ ದಕ್ಕಿಸ್ಕತ್ತೀರ ಅದನ್ನ? ದಯವಿಟ್ಟು ಹುಬ್ಳಿ ಧಾರವಾಡದ ಮಂದಿ ಅರ್ಥ ಮಾಡ್ಕೊಳ್ಳಿ, ನೀವು ತಪ್ಪುಗಳನ್ನ ಮಾಡ್ಕೊಂಡಿದ್ದೀರಾ, ಅದು ಅಲ್ಲ, ಅದು ಪದ್ಧತಿ ಅಲ್ಲ. ನಿಮಗೆ ಇದು ಓವರ್ ಆಲ್ ಆಗಿ ಮೋಸ ನಡೆದಿದೆ. ಇವತ್ತು ಮೂಲಭೂತ ಸೌಕರ್ಯಗಳು ಸಿಕ್ಕಿರೋರ್ಗೆ ತೊಂದರೆ ಇಲ್ಲ, ಸಿಗದೆ ಇರೋರ್ಗೆ ಇವತ್ತು ನಿಜವಾಗ್ಲೂ ತೊಂದರೆ. ಹಂಗಾಗಿನೇ ಇವತ್ತು ನೀವು ಒದ್ದಾಡ್ತಾ ಇದ್ದೀರಾ. ನೀವು ಎಷ್ಟೇ ಖರ್ಚು ಮಾಡಿದ್ರು ಇದು ನಿಮಗೆ ನಾಳೆ ಮುಳ್ಳೆ. ದಯವಿಟ್ಟು ಎಲ್ಲರೂ ಒಂದು ಕೆಲಸ ಮಾಡಿ. ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆಲ್ಲ ಹೇಳ್ತಾ ಇರೋದೇನಂದ್ರೆ, ಯಾರೆಲ್ಲ ಬಾಧಿತರಿದ್ದೀರಿ ಇವರು ನೀವುಗಳು ದಯವಿಟ್ಟು Karnataka chief secretary, Karnataka C M, Karnataka deputy C M, ಕಂದಾಯ ಸಚಿವರಿಗೆ ದಯವಿಟ್ಟು, ಆಮೇಲೆ ಜೊತೆಯಲ್ಲಿ ಆ ಪ್ರಧಾನಮಂತ್ರಿ ಅವರಿಗೆ ನೀವು ದಯವಿಟ್ಟು ನಿಮ್ಮ ಮೇಲ್ I ಡಿಯಿಂದ ಇವರೆಲ್ಲಾ ಮೇಲ್ ಐ ಡಿಗೂ ನಿಮ್ಗಾಗಿರುವ ಅನ್ಯಾಯ, ನಷ್ಟ ಮತ್ತು ನಿಮ್ಗಾಗಿರೋ ತೊಂದರೆ ಬಗ್ಗೆ ದಯವಿಟ್ಟು ಮೇಲ್ ಮಾಡಿ. ಆದಷ್ಟು ಹೆಚ್ಚು ಜನ ಮೇಲ್ ಮಾಡಿ. ಅವಾಗ ಸರ್ಕಾರಕ್ಕೆ ಗಮನಕ್ಕೆ ಬರುತ್ತೆ, ಸರ್ಕಾರ ಕಣ್ಣು ತೆಗೆಯುತ್ತೆ, ಈ ಒಂದು ಆ ಏನು ತಪ್ಪಾಗಿರೋದ್ರ ಬಗ್ಗೆ ಗಮನ ಹರಿಸುತ್ತೆ. ಗಮನ ಹರಿಸಿ ಅದ್ರ ಬಗ್ಗೆ ಒಂದ್ ಏನಾದ್ರೂ ಒಂದು ಕನ್ಕ್ಲೂಷನ್ ಬರುತ್ತೆ ಅಥವಾ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುತ್ತೆ, ನಿಮ್ಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲರೂ ದಯವಿಟ್ಟು ಮೇಲ್ ಮಾಡಿ. Chief secretary, Karnataka C M, deputy C M, ಕಂದಾಯ ಸಚಿವರು, ಆಮೇಲೆ ಇಂಧನ ಸಚಿವರು, ಪ್ರಧಾನಮಂತ್ರಿಗಳು, ಇವರಿಗೆ ನೀವು ದಯವಿಟ್ಟು ಮೇಲ್ ಮಾಡುವಂತ ಪ್ರಯತ್ನ ಮಾಡಿ. ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಶೇರ್ ಮಾಡಿ. ನಿಮ್ಮಲ್ಲಿ ಯಾರೋ ಒಬ್ರಿಗೆ ಈ ತರ ತೊಂದರೆ ಆಗಿರುತ್ತೆ, ನಿಮ್ಮಲ್ಲಿ ಯಾರೋ ಒಬ್ರು ಈ ತರ ಒಂದು ಸೈಟ್ ನ ತಗೊಂಡಿರ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ನಿಮಗೆ ಆಗಿರುವಂತಹ ಮೋಸ. ಇವತ್ತು ನಿಮಗೆ ಮೂಲಭೂತ ಸೌಕರ್ಯಗಳು ಸಿಕ್ಕಿದ್ರೆ ಈ ತೊಂದರೆ ಇದ್ದಿಲ್ಲ. ಇವತ್ತು ತೊಂದರೆ ಬಂದಿರೋದು ಏನಕ್ಕೆ? ಕರೆಂಟ್ ಇಲ್ಲ ಅಂತ. ನೀವೆಲ್ಲ ಮನೆ ಕಟ್ಟಕ್ ಹೊರಟಿದ್ದೀರಿ ಅಥವಾ ಮನೆ ಕಟ್ತಾ ಇದ್ದೀರಿ, ಮನೆ ಕಟ್ಬಿಟ್ಟಿದ್ದೀರಿ. ನೀವೆಲ್ಲ ಜಾಗೃತರಾಗಿ. ಮುಂದೆ ಮನೆ ಕಟ್ಟುವವರು ದಯವಿಟ್ಟು ಸ್ಟಾಪ್ ಮಾಡಿ. ಇವಾಗ ನೀವು ಆಲ್ರೆಡಿ ತಗೊಂಡು ನಿಮ್ಗೆ ಏನಾದ್ರು ಅಗ್ರಿಮೆಂಟ್ ಆತರ ಹಾಕೊಟ್ಟಿದ್ರೆ ಅದನ್ನ ಪರಿಷ್ಕರಣೆ ಮಾಡ್ಕೊಳ್ಳಿ.
ಇದು ನಿಮಗೆ ಇಲ್ಲಿ ಯಾವುದೇ ರೀತಿಯಾದ ಲೇಔಟ್ ಕನ್ವರ್ಷನ್ ಆಗಿಲ್ಲ, ನಿಮ್ದು ಇನ್ನೂ ಕೃಷಿ ಜಮೀನಾಗೆ ಉಳಿದಿರುತ್ತೆ. ಹಂಗಾಗಿ ನಿಮಗೆ ಒಂದಿಷ್ಟು ಅಗ್ರಿಮೆಂಟ್ ನ ಅಡಿಯಲ್ಲಿ ನಿಮಗೆ ಈ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ. ಆ ಮಹಾನುಭಾವ ಯಾರೋ ಅಗ್ರಿಮೆಂಟ್ ರೆಡಿ ಮಾಡ್ದವನು ಸೂರ್ಯ ಚಂದ್ರ ಇರೋವರೆಗೂ ಭೂಬಾಡೆ ಕರಾರು ಪತ್ರ ಅಂತ ಮಾಡ್ಕೊಟ್ಟಿದ್ದೀರಲ್ಲ, ಯಾವ್ದ್ರಿ ಅದು ಸೂರ್ಯ ಚಂದ್ರ ಇರೋರು ಭೂಬಾಡೆ ಕರಾರು ಪತ್ರ ಹೆಂಗ್ರಿ ಕೊಡ್ತೀರಾ ಅದು? ಯಾವ ಒಂದು ಲಾಜಿಕ್ ಮೇಲೆ ಆಗಿದೆ ಇದು? ನಿಜವಾಗ್ಲೂ ಅರ್ಥನೇ ಆಗ್ತಿಲ್ಲ. ಇದೆಲ್ಲ ಈ ಸಂಬಂಧಪಟ್ಟಂತ ಕಂದಾಯ ಇಲಾಖೆಯವ್ರಿಗೆ ಅಥವಾ ಅಲ್ಲಿರುವಂತ ಕಮಿಷನರ್ಗೆ ಗಮನಕ್ಕೆ ಬಂದಿಲ್ದಂಗೆ ಆಗಿದ್ಯಾ, ಅಥವಾ ಅಲ್ಲ ಎಂ ಎಲ್ ಎ ಎಂ ಪಿಗಳಿಗೆ ಇದು ಗೊತ್ತೇ ಆಗಿಲ್ವಾ? ಏನೊಂದು ಅರ್ಥ ಆಗ್ತಿಲ್ಲಪ್ಪ. ನಿಜವಾಗ್ಲೂ ಭಾರಿ ದೌರ್ಭಾಗ್ಯ ಇದು. ಒಟ್ಟಾರೆಯಾಗಿ ಇವತ್ತು ಯಾರೆಲ್ಲ ಕರೆಂಟ್ ಇಲ್ಲದೆ ಏನು ಒದ್ದಾಡ್ತಾ ಇದ್ದೀರಾ, ಹುಬ್ಳಿ ಧಾರವಾಡ ಮಂದಿ ವಿಶೇಷವಾಗಿ ನೋಡ್ಬೇಕಾದಂತ ವರದಿ ಇದು. ದಯವಿಟ್ಟು ಗಮನ ಹರಿಸಿ ಈ ವರದಿಯ ಮೇಲೆ. ದಯವಿಟ್ಟು ನೀವು ಇವಾಗ್ಲೇ ಎಚ್ಚೆತ್ಕೊಳ್ಳಿ. ನೀವು ಆದಷ್ಟು ಬೇಗ ಪ್ರತಿದಿನ ಒಂದಿಲ್ಲ ಒಂದು ರೀತಿಯಲ್ಲಿ ಮೇಲ್ ಮಾಡುವಂತ ಪ್ರಯತ್ನ ಮಾಡಿ, ಅಥವಾ ನಿಮ್ಗೆ ಆದ್ರೆ ಪತ್ರ ಬರೆಯುವಂತ ಪ್ರಯತ್ನ ಮಾಡಿ, ಪತ್ರನ ಪೋಸ್ಟ್ ಮಾಡಿ ವಿಧಾನಸೌಧಕ್ಕೆ, ಚೀಫ್ ಸೆಕ್ರೆಟರಿ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿ. ನಾನು ಆದ್ರೆ ಆದಷ್ಟು ಬೇಗ ಒಂದು ಚೀಫ್ ಸೆಕ್ರೆಟರಿ ಅವರಿಗೆ ಪತ್ರ ಬರೆದು ನಿಮ್ಮ ವಾಣಿಯ ಮುಖಾಂತರ ಇದನ್ನ ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀನಿ. ಖಂಡಿತವಾಗ್ಲೂ ಏನಾಗುತ್ತೋ ಆ ಪ್ರಯತ್ನ ಮಾಡೋಣ. ಆದಷ್ಟು ಬೇಗ ನೀವು ಸಹ, ಯಾಕಂದ್ರೆ ನೀವು ಬಾಧಿತರು, ನಿಮಗೆ ಇದ್ರ ನೋವಿರೋದು, ನೀವ್ ಎಚ್ಚೆತ್ಕೋಬೇಕು, ನೀವು ಮಾಡ್ಬೇಕು ಈ ಕೆಲ್ಸನ. ಸಾರ್ ಏನಾದ್ರು ಮಾಡಿ ಸರ್, ಸಾರ್ ಏನಾದ್ರು ಮಾಡಿ ಸರ್ ಅಂದ್ರೆ ನಾವ್ ಏನ್ ಮಾಡಕ್ಕಾಗತ್ತೆ? ನೀವು ಸೈಟ್ ತಗೊಳ್ಳೋವಾಗ ಏನಾದ್ರು ನಮ್ಗೆ ಫೋನ್ ಮಾಡಿದ್ರಾ? ಇಲ್ವಲ್ಲ. ಹಂಗಾಗಿ ಇದು ನಿಮಗೆ ಬಂದಿರುವಂತ ಕ್ಯಾನ್ಸರ್ ರೋಗ, ಇದನ್ನ ನೀವೇ ಗುಣಪಡಿಸ್ಕೋಬೇಕಾಗ್ಲಿ, ಬೇರೆ ಯಾರೋ ಬಂದು ಗುಣಪಡಿಸಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ಇವತ್ತೇನು ನೀವು ಅಕ್ರಮ ಸಕ್ರಮ ಅಡಿಯಲ್ಲಿ ಅಕ್ರಮ ಸಕ್ರಮ ಎನ್ನುವ ಒಂದು ಅಕ್ರಮ ಹೆಸರನ್ನ ಇಟ್ಕೊಂಡು ಇವತ್ತೇನ್ ನೀವೆಲ್ಲ ಸೈಟ್ಗಳು ತಗೊಂಡಿದ್ದೀರಲ್ಲ ಹುಬ್ಳಿ, ಧಾರವಾಡ, ಗೋಕಾಕ ಮತ್ತು ಬೆಳಗಾಂ ಕಡೆ, ನೀವು ದಯವಿಟ್ಟು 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 ಮುಂದಿನ ದಿನಗಳಲ್ಲಿ ಈ ರೀತಿಯ ತಪ್ಪು ಮಾಡಕ್ ಹೋಗ್ಬೇಡಿ. ಇನ್ಯಾರಾದ್ರೂ ಈ ತರದ ಸೈಟ್ ತಗೊಳಕ್ ಹೋಗ್ತಿದ್ರೆ ಅವ್ರಿಗೆ ದಯವಿಟ್ಟು ವಿಚಾರ ತಿಳಿಸಿ, ಸ್ವಾಮಿ ನೀವು ಮಾಡ್ತಿರೋ ತಪ್ಪು, ತಗೋಬೇಡಿ ಸೈಟ್ನ. ಮುಂದಿನ ದಿನಗಳಲ್ಲಿ ಈ ರೀತಿಯ ಕಾನೂನುಗಳು ಬಂದ್ರು ಬರಬಹುದು, ಅಥವಾ ಸರ್ಕಾರ ಮುಂದಿನ ದಿನಗಳಲ್ಲಿ ಇದ್ರ ಸಡಿಲಿಕೆ ತಂದ್ರೆ ನೀವೆಲ್ಲ ಪುಣ್ಯವಂತರು, ನೀವೆಲ್ಲ ಭಾಗ್ಯವಂತರು, ನಿಮ್ಗೆಲ್ಲ ಕರೆಂಟ್ ಬರುತ್ತೆ, ಕರೆಂಟ್ ಭಾಗ್ಯ ಸಿಗುತ್ತೆ. ನೀವೇನಾದ್ರೂ ಸರ್ಕಾರ ಸಡಿಲಿಕೆ ಮಾಡ್ಲಿಲ್ಲ ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಕರೆಂಟ್ ಸಿಗಲ್ಲ. ಹಂಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಂಡು ಒಂದಿಷ್ಟು ಎಚ್ಚೆತ್ಕೊಂಡು ಆದಷ್ಟು ಬೇಗ ಎಲ್ಲರಿಗೂ ಮೇಲ್ ಮಾಡುವಂತ ಪ್ರಯತ್ನ ಮಾಡ್ಲಿ. ನಮ್ಮ ಕಡೆಯಿಂದ, ನಿಮ್ಮ ವಾಣಿ ಕಡೆಯಿಂದ ಖಂಡಿತವಾಗ್ಲೂ ನಾವು ಒಂದು ಪ್ರಯತ್ನ ಮಾಡೇ ಮಾಡ್ತೀವಿ. ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿ ನಿಮಗೆ ಆದಷ್ಟು ನ್ಯಾಯ ಕೊಡಿಸುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ತಪ್ಪುಗಳನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ಎಚ್ಚೆತ್ಕೊಂಡು ನಿಮ್ಮ ಕೊಟ್ಟಂತ ದುಡ್ಡನ್ನ ನೀವು ಉಳಿಸ್ಕೊಳ್ಳಿ. ನಿಮ್ಗೆ ಸೈಟ್ ತಗೊಳ್ಳಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಒಂದು ನಿಮ್ ದುಡ್ಡು ನಿಮ್ಮ ಹತ್ರ ಇರುತ್ತೆ. ಅದೇ ನೀವು ಇಲ್ಲಿ ಏನಾದ್ರೂ ಹಾಕಿ ಮನೆ ಕಟ್ಟಿಬಿಟ್ರೆ ಕರೆಂಟ್ ಇಲ್ದಿದಂಗೆ ಸಾಯ್ಬೇಕಾಗತ್ತೆ. ಈ ರೀತಿಯ ಅಕ್ರಮಗಳನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಂತಹ ಅಧಿಕಾರಿಗಳ ಮೇಲೆ ಸರ್ಕಾರ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಒಟ್ಟಾರೆಯಾಗಿ ಈ ರೀತಿಯ ಅಕ್ರಮ ಸಕ್ರಮ ಅಡಿಲಿ ಯಾರೆಲ್ಲ ಸೈಟ್ಗಳನ್ನ ತಗೊಂಡಿದ್ದೀರಿ, ಯಾರೆಲ್ಲ ಬಾಧಿತರಿದ್ದೀರಿ, ಇವತ್ತು ನಿಮ್ ಕರೆಂಟ್ ಮೂಲಭೂತ ಸೌಕರ್ಯಗಳು ಬಂದಿರ್ಬೋದು, ಆದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಇದು ಮುಳ್ಳೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ರಿಜಿಸ್ಟರ್ ಆಗಿಲ್ಲ ಅಂದ್ರೆ ಅದು ಯಾವತ್ತಿದ್ರು ಮುಳ್ಳೆ. ನಾಳೆ ದಿನ ಆ ಜಮೀನಿನ ಮಾಲೀಕನ ಮಗನೋ ಮೊಮ್ಮಗನೋ ಮುನಿ ಮಗನೋ ನಾಳೆ ದಿನ ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ನಿಮಗೆ ಆ ಜಮೀನ್ ಉಳಿಯಲ್ಲ. ನೀವು ಬೇಕಾದ್ರೆ ಯಾರಾದ್ರೂ ಲೀಗಲ್ ಅವ್ರನ್ನ ಕೇಳಿ ತಿಳ್ಕೊಳ್ಳಿ, ನಿಮಗೆ ಆ ಜಮೀನು ಉಳಿಯಲ್ಲ, ಆ ಅಗ್ರಿಮೆಂಟ್ ವ್ಯಾಲಿಡ್ ಅಲ್ಲ. ಯಾಕಂದ್ರೆ ಅಗ್ರಿಮೆಂಟ್ ರಿಜಿಸ್ಟರ್ ಆಗಿಲ್ಲ. ಐದು ನೂರು ರೂಪಾಯಿ ಚಾಪಾ ಕಾಗದದ ಮೇಲೆ ಅಥವಾ ನೂರು ರೂಪಾಯಿ ಚಾಪಾ ಕಾಗದದ ಮೇಲೆ ನಿಮಗೆ ಜಸ್ಟ್ ಬರ್ಕೊಟ್ಟಿರೋದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ಅಗ್ರಿಮೆಂಟ್ ಅದಷ್ಟೇ. ಸರ್ಕಾರಕ್ಕೆ ಯಾವುದೇ ರೀತಿಯಾದ ಲೆಕ್ಕಕ್ಕಿಲ್ಲ. ಹಂಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ಇದನ್ನ ನಿಮ್ಮ ಆಸ್ತಿಯಾಗಿ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನಗಳು ಮಾಡ್ಬೇಕು ಅಥವಾ ಯಾವ್ದೆಲ್ಲ ಲೀಗಲ್ ಸ್ಟೆಪ್ಸ್ ತಗೋಬೇಕು ಅದನ್ನೆಲ್ಲ ತಗೊಳ್ಳಿ. ಈ ವಿಡಿಯೋ ನೋಡ್ತಿರುವಂತವ್ರು ಪ್ರತಿಯೊಬ್ಬರು ನಿಮ್ಮ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಅಲ್ಲೂ ನಮ್ಮ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ಯಾವುದೇ ರೀತಿಯಾದ ಹೆಚ್ಚಿನ ಮಾಹಿತಿ ಬೇಕಾದ್ರೆ double nine eight six nine double eight six double nine ಎನ್ನುವ ಒಂದು ನಂಬರ್ಗೆ ಕರೆ ಮಾಡಿ. ಸದಾ ನಿಮ್ಮ ಸೇವೆ ಮಾಡೋದಕ್ಕೆ ನಿಮ್ಮ ವಾಣಿ ತುದಿಗಾಲಲ್ಲಿ ನಿಂತಿರುತ್ತೆ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.